Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ನಮ್ಮ ಮನೆಯಲ್ಲಿ ಸುಂದರವಾಗಿ ನಮ್ಮ ಗಣಪ ಕಾಣ್ತಿದ್ದಾರೆ. ನಿಮ್ಮ ಮನೆಯ ಗಣಪ ಯಾವ ರೀತಿ ಇದ್ರು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಒಂದು ನಿಮ್ಮ ಫೋಟೋ ಮುಖಾಂತರ ನಿಮ್ಮ ಮನೆಯ ಗಣಪನ ಹಾಕಿ ನನಗೆ ಟ್ಯಾಗ್ ಮಾಡಿ. ನಾನು ಆ ಫೋಟೋಸ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ವ್ಲಾಗ್ ಅಲ್ಲಿ ಟ್ಯಾಗ್ ಮಾಡ್ತೀನಿ ನಾನು. ಸೊ ನಮ್ಮ ಮನೆಯ ಗಣಪ ಯಾವ ರೀತಿ ಇತ್ತು ಅಂತ ಮತ್ತು ಆ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅಂತ ನೋಡ್ಬೋದು. ಮತ್ತು ನಾನು ಹೋಗಿದ್ದಂಥ ಮನೆ ತುಂಬ ಚೆನ್ನಾಗಿ ಮಾಡಿದಂಥ ಹಬ್ಬ, ತುಂಬಾ ಖುಷಿ ಆಯಿತು. ಒಂಥರ ಒಂಥರ ಬ್ಲೆಸ್ಫುಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅದು ಯಾವ ರೀತಿ ಇತ್ತು ಅಂತ ನೀವು ನೋಡ್ಬೋದು. ಸೊ ಕೊನೆಯವರೆಗೂ ಈ ವ್ಲಾಗ್ನ ನೋಡಿ. ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೆಲ್ಬರ್ನ್ ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ. ಅದು ವೀಕೆಂಡ್ ಮಾಡ್ತಾರೆ, ಹಬ್ಬದ ದಿವಸ ಯಾರೂ ಮಾಡಲ್ಲ, ಯಾಕೆಂದರೆ ಎಲ್ಲರೂ ಕೆಲಸಕ್ಕೆ ರಜೆ ಹಾಕೋಕ್ಕಾಗಲ್ಲ. ಸೊ ಹಬ್ಬದ ದಿವಸ ಯಾರೂ ಕಮ್ಯುನಿಟಿ ಆಗಿ ಮಾಡೋದಿಲ್ಲ, ಕಮ್ಯುನಿಟಿ ಪ್ರೋಗ್ರಾಮ್ಸ್ ಎಲ್ಲ ಮಾಡೋದು ವೀಕೆಂಡಲ್ಲಿ. ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇದು ಜಸ್ಟ್ ನಮ್ಮ ಮನೆಯ ಹಬ್ಬ ಯಾವ ರೀತಿ ಇತ್ತು ಅಂತ ನಾನು ವ್ಲಾಗ್ ಮುಖಾಂತರ ತೋರಿಸ್ತೀನಿ. ಸೊ ಈ ವ್ಲಾಗ್ನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, Anu in ವಿದೇಶಿನ ಈ ರೀತಿ ಬೆಳೆಸ್ತಾ ಇರೋದಕ್ಕೆ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much.
ನಮಗೆ ಈ ಸರಿ ನಮ್ಮ ಮನೆಯ ಕೆಲಸದಲ್ಲಿ ಭಾಗಿಯಾದ ನಮ್ಮ ಸ್ನೇಹಿತರು ಬಂದರು, <laughs> ನಮ್ಮ ರೋಬೋಟ್, ಧನ್ಯವಾದಗಳು ನಿಮಗೆ, ನಮಗೆ ಕ್ಲೀನ್ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ಈ ಮಳೆಯಲ್ಲಿ ಹೋಗಿ ದೇವ್ರ ಸಾಮಾನು ತೊಗೊಬರೋದು, ಏನಾದ್ರು ತೊಗೊಬರೋದು ಇರುತ್ತಲ್ಲ, ಅದಂತೂ ಭಾರಿ ಕಷ್ಟ. ಎಷ್ಟು ಟ್ರಾಫಿಕ್ ಆಗಿತ್ತು ಇಂಡಿಯನ್ ಶಾಪಲ್ಲಿ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಮುದ್ದಾಗಿರುವಂಥ ಗಣಪಗಳು, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಇತ್ತು ಗಣಪ ಅಂತಂದರೆ, ರೇಟು ಹಾಗೆ ಇತ್ತು ಬಿಡಿ, $200-300 ಆ ಥರನೇ ಇತ್ತು. ಆದರೆ ತುಂಬ ಮುದ್ದಾಗಿ ಸಕ್ಕತ್ತಾಗಿ ಕಾಣಿಸುವಂಥ ಗಣಪಗಳು ಈ ಸರಿ ಬಂದಿದ್ದಂಥದ್ದು. ಇದು ಮಣ್ಣಿನ ಗಣಪ ಅನ್ನೋ ಗೊತ್ತಿಲ್ಲ, ಬಟ್ ಇಲ್ಲ ಯಾವ ಗಣಪನೋ ಅದು ನನಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸುವಂಥ ಗಣಪಗಳು. ಇನ್ನು ದೊಡ್ಡ ಗಣಪನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ವೀಕೆಂಡ್ ಕಮ್ಯುನಿಟಿ ಸೆಂಟರಲ್ಲಿ ಮಾಡ್ತಾರೆ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಈ ಪುಟ್ಟ ಗಣಪಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ವು. ಮತ್ತು ವೆರೈಟಿ ವೆರೈಟಿ ಆಫ್ ಹೂವು ಬಂದಿತ್ತು ಈ ಸರಿ ಅಂತೂ. ರೇಟು ಅಷ್ಟೇ ವೆರೈಟಿ ವೆರೈಟಿಯಾಗಿ ಚೆನ್ನಾಗಿ ಇತ್ತು. $20, $40 ನಮ್ಮ ಗಗನಚುಕ್ಕಿಯಾಗಿರುವಂಥ ಮಲ್ಲಿಗೆ ಹೂಕ್ಕೆ ಜೈ. ಒಂದು ಮೊಳ ಮಲ್ಲಿಗೆ ಹೂಕ್ಕೆ $40 ಕೊಡಬೇಕು. ಮತ್ತು ತಿರ್ಗಾ ಮಳೆಯಲ್ಲಿ ವಾಪಸ್ ಬಂದು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದ್ದಂಥದ್ದು ಗೌರಿ ಹಬ್ಬ. ನಮ್ಮ ಮನೆಯ ನಾವು ಚಿಕ್ಕವರಿಂದ ನಾವು ಗೌರಿ ಹಬ್ಬನ ಈ ರೀತಿ ಮರ ಅಂದರೆ ಮರ ಅಂತಾರೆ ಅದಕ್ಕೆ, ಅದನ್ನು ಇಟ್ಟು ಪೂಜೆ ಮಾಡುವಂಥದ್ದು. ಇಲ್ಲಿ ಯಾವ ಮರನೂ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಹಂಗೆ ಪೂಜೆ ಮಾಡಿ ನಾವು ಚಿಕ್ಕವರಿಂದ ತಿನ್ಕೊಂಬಂದಿದ್ದಂಥ ಪಾಯಸ ವಡೆ ಮಾಡಿ ತಿಂದು ನಮ್ಮ ಗಣಪನಿಗೆ ಏನಾದ್ರು ಹೊಸ್ದಾಗಿ ಮಾಡೋಣ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದಂಥ ಒಂದು ಪ್ರಯೋಗನ ಮಾಡ್ತಾಯಿದ್ದೀನಿ. ಅದೇನು ಪ್ರಯೋಗ ಅಂತಂದರೆ, ಅವರು ಬೇರೆ ಥರ ಇಟ್ಟಿದ್ರು, ನಾನು ಬೇರೆ ಥರ. ನಮ್ಮ ಕ್ರಿಯೇಟಿವ್ ಇರಬೇಕಲ್ಲ, ನಾವು ಒಂದು ಸ್ವಲ್ಪ ನಮ್ಮನೇಲಿ ಇರಲಿ ಅಂತ ನಾವು ಕ್ರಿಯೇಟಿವ್ ಆಗಿ ಗಣಪನ ಒಂದು ಗ್ರೀನರಿ ಗಣಪನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ನಿದ್ದೆ ಬರ್ತಾಯಿತ್ತು ಅಲ್ಲಿ ಶಿಫ್ಟ್ ಬೆಳಗ್ಗೆ ಹೋಗಿದ್ದು.
ನೆಕ್ಸ್ಟ್ ಡೇನೂ ಅರ್ಲಿ ಶಿಫ್ಟ್ ಇದೆ. ಸಖತ್ ನಿದ್ದೆ ಬರ್ತಾಯಿತ್ತು. ಬಟ್ ಸ್ಟಿಲ್ ಗಣಪಂಗೋಸ್ಕರ ಪ್ರತಿ ವರ್ಷ ನಮ್ಮ ಕೈಯಲ್ಲಿ ಪೂಜೆ ಮಾಡಿಸ್ಕೊತಾ ಇರಲಿಲ್ಲ. ಈ ವರ್ಷ ನಮಗೆ ಸಿಕ್ಕಿದೆ ಚಾನ್ಸು ಅಂತ ನಾವು ಗಣಪನಿಗೆ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕಿ, ಬ್ಯೂಟಿಫುಲ್ಲಾಗಿ ಬಂದಿದೆ ಅಲ್ಲ ನಮ್ಮ ರಂಗೋಲಿ. ಹಬ್ಬ ಅಂದರೆ ಇಂಡಿಯಾದಲ್ಲಿ ಎಷ್ಟು ಚೆನ್ನಾಗಿ ಎದ್ದು ಬಾಗಿಲು ತೊಳೆಯೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಿರ್ತಾರೆ. ಇಲ್ಲಿ ಯಾರೂ ಇಲ್ಲ, ನಾವೇ ನಮ್ಮ ಬಾಗಿಲು ತೊಳ್ಕೊಂಡು ಆಮೇಲೆ ಗಣಪನಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಎದ್ದು ಪೂಜೆ ಮಾಡೋದೇ ಬಾಕಿ. ಪಟ ಪಟ ಬೇಗ ಬೇಗ ಪೂಜೆ ಮಾಡಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದಾಯಿತು. ಕೆಲ್ಸಕ್ಕೆ ಟೈಮ್ ಆಗಬಾರ್ದು ಅಂತ ಬೇಗನೆ ಎದ್ದು ಎಲ್ಲ ಗಣಪನ ಪ್ರತಿಷ್ಠಾಪನೆ ಮಾಡಿ, ಏನೇನು ಬೇಕೋ ಗಣಪನಿಗೆ ಪ್ರಸಾದ ಮಾಡೋಣ ಅಂತ ಪಂಚಕಜ್ಜಾಯನೇ ಮಾಡಿ ಗಣಪನಿಗೆ, ಅದೇ ಅಲ್ವಾ ಬೇಗ ಆಗೋದು, ಅದನ್ನು ಮಾಡಿ ಪೂಜೆ ಮಾಡಿ ಬೇಗ ಕೆಲ್ಸಕ್ಕೆ ಹೋಗಿದ್ದಂಥದ್ದು. ಸೊ ನಿಮ್ಮ ಮನೇಲಿ ಯಾವ ರೀತಿ ಹಬ್ಬನ ಮಾಡಿದ್ರಿ ಅಂತ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಅಲ್ಲಿ ಟೈಮ್ ಆಗೋಗಿದೆ, ಇನ್ನೂ ಕರೆಕ್ಟಾಗಿ ಇದೆಯಾ, ಎಲ್ಲ ಕರೆಕ್ಟಾಗಿದೆಯಾ, ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಾ ಅಂತ ಅಲ್ಲೂ ಕೂಡ ನೋಡೋವಂಥದ್ದು. ಎಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡಿ ಅವತ್ತು ಕೆಲ್ಸಕ್ಕೆ ಹೋಗಿದ್ದಂಥದ್ದು. ಒಂಥರ ಸಮಾಧಾನ ಇರುತ್ತೆ ಕೆಲ್ಸಕ್ಕೆ ಹೋಗಿ ಆಮೇಲೆ ಬಂದು ಬೇಕಾದ್ರೆ ಮಾಡ್ಬೋದಾಗಿತ್ತು, ಸಂಜೆ ಬಂದು ಮಾಡ್ಬೋದಿತ್ತು. ಬಟ್ ಅದೊಂಥರ ಸಮಾಧಾನ ಇರಲ್ಲ ನನಗೆ, ಅಯ್ಯೋ ಪೂಜೆ ಮಾಡಿಲ್ವಲ್ಲಪ್ಪ ಅಂತ. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಬೇಗ ಎಲ್ಲ ಪೂಜೆ ಮಾಡಿ ಹೋಗಿದ್ದಂಥದ್ದು ಕೆಲಸಕ್ಕೆ.
ಹೀಗೆ ನಮ್ಮ ಮನೆಯ ಪುಟ್ಟ ಗಣಪತಿ, ಅರುಣ್ ಮಾಡಿರೋವಂಥ 3D ಗಣಪತಿನ ಮತ್ತು ನಮ್ಮ ಮನೇಲಿ ಇರುವಂಥ ಉಯ್ಯಾಲೆ ಗಣಪತಿನ ಇಟ್ಟು ಈ ರೀತಿ ಅಲಂಕಾರ ಮಾಡಿ, ನಮಗೆ ಬಂದಂತೆ ನಾವು ಪೂಜೆ ಮಾಡಿ, ದೇವರೇ ಏನಾದ್ರು ತಪ್ಪು ಮಾಡಿದರೆ ಹೊಟ್ಟೆಗೆ ಹಾಕೊಳ್ಳಪ್ಪ ಅಂತ ಹೇಳಿ, ಕೆಲ್ಸಕ್ಕೆ ಹೋಗಿ ಬಂದು ಮಾಡಿದಂಥ ಅಡುಗೆ ಏನಂತ ಅಂದರೆ, ನನ್ನ ಓಲ್ಡ್ ವ್ಲಾಗ್ಸ್ ಯಾರಾದರೂ ನೋಡಿದರೆ ನನಗೆ ಕಡುಬು ಮಾಡೋಕ್ಕೆ ಬರಲ್ಲ, ಅದೊಂಥರ ನೈಟ್ ಮೇರ್ ಇದ್ದಂಗೆ, ನಂಗೆ ಅದೊಂದು ಐಟಮ್ ಮಾಡೋಕ್ಕೆ ಬರಲ್ಲ. ಎಷ್ಟೋ ಸರಿ ಟ್ರೈ ಮಾಡಿದ್ದೀನಿ, ಟ್ರೈ ಮಾಡಿ ಟ್ರೈ ಮಾಡಿ ಬರಲಿಲ್ಲ. ಅದಕ್ಕೋಸ್ಕರ ಈ ರೆಸಿಪಿನ ನಾನು ಇನ್ಸ್ಟಾಗ್ರಾಮಲ್ಲೇ ನೋಡಿ ಟ್ರೈ ಮಾಡಿದಂಥದ್ದು. ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ರೆಸಿಪಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ರೆಸಿಪಿ ಅಂತ. ಸೊ ನಾವು ಸಂಜೆ ಪೂಜೆಗೆ ಅಮ್ಮ ಮಗಳು ಈ ರೀತಿ ರೆಡಿಯಾಗಿ ಪೂಜೆ ಮಾಡಿದಂಥದ್ದು. ಪೂಜೆ ಮಾಡಿ ಬೇರೆಯವ್ರ ಮನೆಗೆ, ಸ್ನೇಹಿತರ ಮನೆಗೆ ಹೋಗಿ ಗಣೇಶನ ನೋಡ್ಕೊಂಬಂದಿದ್ದಂಥದ್ದು. ಈ ಸ್ಯಾರಿ ಹಾಕ್ಕೊಂಡಿದ್ದೀನಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಸಖತ್ತಾಗಿತ್ತು. ಇದನ್ನು ನಾವು ಹಾಕೊಂಡೇ ಇರಲಿಲ್ಲ, ಹೊಸ ಸ್ಯಾರಿ ಎತ್ತಿಟ್ಟಿದ್ದೆ, ಯಾವುದೋ ಒಂದು ಬ್ಯಾಗಲ್ಲಿತ್ತು. ಆ ಬ್ಯಾಗಲ್ಲಿ ತೆಗೆದು ಈ ಬ್ಲೌಸ್ ಮ್ಯಾಚಿಂಗ್ ಮಾಡಿಕೊಂಡು ರೋಶ್ನಿ ಮೇಡಮ್ಗೆ ಒಂದು ಡ್ರೆಸ್ ಹಾಕಿ ಅವ್ರನ್ನೂ ಕರ್ಕೊಂಡು ಪೂಜೆ ಮಾಡಿಸಿ ಅವ್ರ ಕೈಯಲ್ಲೂ ಅವ್ರಿಗೆ ಯಾಕೋ ಒಂಥರ, ಅವ್ರಿಗೆ ರೆಡಿ ಆಗಿಬಿಟ್ರೆ ಒಂಥರ ಸಂಕಟ ಅವ್ರಿಗೆ. ಇಲ್ಲ ನಾವು ಹೋಗ್ತೀವಿ ಅಂದ್ರೂ ಒಂಥರ ಸಂಕಟ ಅವ್ರಿಗೆ. ಹೆಣ್ಮಕ್ಳೇ ಇಷ್ಟ ಅಂತ ಗೊತ್ತಿಲ್ಲ. ನಾನು ಪೂಜೆ ಮಾಡ್ತೀನಿ, ನಾನು ಇದು ಮಾಡ್ತೀನಿ, ಕಿರಿಕಿರಿ ಮಾಡ್ತಾನೆ ಇದ್ಲು. ಆಯಿತು ನೀನೇ ಪೂಜೆ ಮಾಡು ಅಂತ ಹೇಳಿ ಅವಳಿಗೆ ಪೂಜೆ, ಅವಳ ಕೈಯಲ್ಲಿ ಪೂಜೆ ಮಾಡಿಸಿ ನಾವು ಹೊರಟಿದ್ದಂಥದ್ದು ನಮ್ಮ ಸ್ನೇಹಿತರ ಮನೆಗೆ. ಅವ್ರ ಮನೇಲಂತೂ ಬ್ಯೂಟಿಫುಲ್ಲಾಗಿ ಮಾಡಿದರು. ಅದು ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ನಾವು ಮೊದಲು ಹೋಗಿದ್ದು ನನ್ನ ಫ್ರೆಂಡ್ ಪೂಜಾ ಮನೆಗೆ. ಅವರಂತೂ ಗುಜರಾತೀಸು, ಅವರಂತೂ ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಥೀಮಲ್ಲಿ ಇಡ್ತಾರೆ, ಕಲರ್ ಕಾಂಬಿನೇಷನ್ಸಲ್ಲಿ ಇಡ್ತಾರೆ. ನಿಜವಾಗ್ಲೂ ಗಣಪ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಈ ಮನೆ ಬಂದು ಶಿಲ್ಪಾ ಸತೀಶ್ ಅವ್ರ ಮನೆ. ಇವ್ರ ಮನೇಲಂತೂ ನಿಜವಾಗ್ಲೂ ನನಗೆ ಗಣಪ ಹೆಂಗೆ ಕಾಣಿಸ್ತಾ ಇದ್ರು ಅಂದರೆ ಧರೆಗೆ ಇಳಿದ ಗಣಪ, ಧರೆಗೆ ಇಳಿರುವ ಒಂದು ಏಂಜಲ್ ಥರನೇ ಕಾಣಿಸ್ತಾ ಇದ್ರು. ನಿಜವಾಗ್ಲೂ ಆ ಡೆಕೋರೇಷನ್ಸ್ ಆಗಲಿ ನಿಜ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವರು ಆ್ಯಕ್ಚುಲಿ ಡೆಕೋರೇಷನ್ಸ್ ಕಂಪನಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಗಣಪನ ತುಂಬ ಚೆನ್ನಾಗಿ ಆರಾಧಿಸಿದ್ರು. ಮತ್ತು ಇವ್ರ ಮನೆಯಲ್ಲಿ ವಿಸರ್ಜನೆಗೂ ಕೂಡ ನಾವು ಭಾಗವಹಿಸಿದ್ವಿ. ತುಂಬಾ ಚೆನ್ನಾಗಿರುತ್ತೆ. ವಿಸರ್ಜನೆಯಲ್ಲಿ ಇವ್ರು ಕೊಡುವಂಥ ಗಣಪನಿಗೆ ಹಾಕಿರುವಂಥ ಹಾರದಲ್ಲಿ ಒಂದು ನೂಲು ಕೊಡ್ತಾರೆ, ಹತ್ತಿಯ ನೂಲು ಕೊಡ್ತಾರೆ, ಅದು ಚಿನ್ನದಂತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ನಮಗೆ ವರ್ಕ್ ಆಗಿದೆ, ಅದು ಚಿನ್ನನೇ, ಆ ದೇವ್ರ ಪ್ರಸಾದ ಚಿನ್ನನೇ. Thank you Shilpa and Satish invite ಮಾಡಿದ್ದಕ್ಕೆ. ನಮ್ಮ ಮೇಡಮ್ ಅವ್ರದ್ದು ಡ್ರಾಮಾ ಇಲ್ಲಿ ನೀವು ನೋಡಲೇಬೇಕು, ಅದು ಏನು ಡ್ರಾಮಾ ಅಂತ ನೋಡಿ.
ಹಾಂ, ಏನು ಅಲ್ಲಿ ಏನು ಹೇಳ್ಬೇಕು ನೀನು? ಅವಾಗಿಂದ ಏನಕ್ಕೆ ಅಳ್ತಾ ಇದ್ದೆ? ಹಬ್ಬದ ದಿವಸ ಯಾರನ್ನ ಅಳ್ತಾರ? ಅಳ್ಬಾರ್ದು ಸುಮ್ಮನೆ. ದೇವ್ರ ಮುಂದೆ ನಿಂತ್ಕೊಂಡು ಯಾರನ್ನ ಅಳ್ತಾರ ರೋಶ್ನಿ? ಅಳ್ಬಾರ್ದು, ಸುಮ್ಮನೆ ಇರು. ಆಯ್ತು, ದೇವ್ರನ್ನ ಕೇಳ್ಕೊಂಬಿಡು, ದೇವ್ರೇ ನನ್ಗೆ ಯಾವುದು ಕಷ್ಟ.
ಆಯಿತು, ಈಗ ದೇವ್ರ ಮುಂದೆ ಯಾರು ನಿಂತ್ಕೊಂಡು ಅಳ್ತಾರ? ಏನೂ ಆಗಲ್ಲ ಅದು. ಇನ್ನ ಚಿಕ್ಕ ಹುಡುಗಿ ಅಲ್ವಾ? ಏನು ಮಾಡ್ಬೇಕು ಹೇಳು? ಏನು ಹೇಳ್ತು ಮಮ್ಮಿ ನಿನಗೆ? ಪೂಜೆ ಮಾಡಬೇಕು, ಬಂದ್ಬಿಟ್ಟು ಪೂಜೆ ಮಾಡಬೇಕು. ಅದಕ್ಕೆ ಭಯಭಕ್ತಿಯಿಂದ ಪೂಜೆ ಮಾಡಬೇಕು. ದೇವರೇ ನನಗೇನು ಕಷ್ಟ ಕೊಡಬೇಡಪ್ಪ ಅಂತ ಕೇಳ್ಕೊ, ದೇವ್ರನ್ನ ಕೇಳ್ಕೊ.
ದೇವ್ರೆ, ನನ್ಗೆ ಯಾವುದು ಕಷ್ಟ ಕೊಡ್ಬೇಡ ದೇವ್ರೆ.
ಹಾಂ,
ನನ್ನ ಆಕ್ಸಿಡೆಂಟ್ ನೋಡೋದು.
ಆಕ್ಸಿಡೆಂಟಲ್ಲಿ ನೋಡ್ಬಿಟ್ಟಾ? ಏನು ನಾನು ನೋಡಿದೆ?
ಚಂದ್ರನ.
ಚಂದ್ರನ್ ನೋಡ್ದಾ? ಏನೂ ಆಗಲ್ಲ ಬಿಡಮ್ಮ. ಅಯ್ಯೋ ಭಗವಂತ. ಹ್ಞೂ ಆಯಿತು, ಸಾಕು, ಸಮಾಧಾನ ಸಮಾಧಾನ. ಏನೂ ಆಗಲ್ಲ ಅಂತ ಹೇಳಿಲ್ವ ರೋಶ್ನಿ? ಪೂಜೆ ಮಾಡಿದ್ರೆ ಏನೂ ಆಗಲ್ಲ. ಹ್ಞೂ, ಬೆಳಗ್ಗೆ ಎದ್ಬಿಟ್ಟು ದೇವರೇ ಕಾಪಾಡಪ್ಪ ನನ್ನ, ಸಾರಿ ಅಂತ ಕೇಳ್ಬೇಕಾಯ್ತಾ? ಹ್ಞೂ ಸರಿ, ನಡಿ ನಡಿ. ಓ ದೇವ್ರೆ.
ಹೇಳ್ತಾರಲ್ಲ, ಇದ್ದಾಗ ಒಂದು ವಸ್ತು ಆಗಲಿ ಒಂದು ಪರ್ಸನ್ ಆಗಲಿ ಅವ್ರ ಬೆಲೆ ಗೊತ್ತಾಗಲ್ವಂತೆ. ನಾವು ಇಂಡಿಯಾಗೆ ಲಾಸ್ಟ್ ಟೈಮ್ ಹೋಗಿದ್ದಾಗ ನನ್ನ ತಾಯಿಗೆ ಆಗದೇ ಇದ್ರೂ ಅವ್ರಿಗೆ ತುಂಬ ಕಾಲು ನೋವಾಗಲಿ ಕೈ ನೋವಾಗಲಿ ಎಲ್ಲ ಪಾಪ ಬಾಡಿ ಪೇಯ್ನ್ ಎಷ್ಟು ಇದ್ರೂ ಪಾಪ ಅವ್ರು ಕಷ್ಟಪಟ್ಟು ಏನು ಗೌರಿ ಹಬ್ಬಕ್ಕೆ ಗಣೇಶ ಹಬ್ಬಕ್ಕೆ ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡಿ ನಮಗೆ ಉಣ ಬಡಿಸಿದ್ರು. ಅವಾಗ ನಾವೇನಂದ್ರೆ, ವಾ ಸಾಕು ಬಿಡಮ್ಮ ಸಾಕು, ಒಂದೇ ಹಾಕು ಎರಡು ಹಾಕು ಅದಾಕು ಇದಾಕು, ಅಷ್ಟೊಂದು ಬೆಲ್ಲ ಹಾಕ್ತೀಯಾ ಅಷ್ಟೊಂದು ಇದಾಕ್ತೀಯಾ ಯಾಕಮ್ಮ ಇಷ್ಟೊಂದು ಮಾಡ್ತೀಯಾ ಅಂತ ಕಂಪ್ಲೇಂಟ್ ಮಾಡ್ತಿತ್ತು. ಈ ಸರಿ ಅಂದು ನಿಜವಾಗ್ಲೂ ಎಷ್ಟು ಮಿಸ್ ಮಾಡಿದ್ವಿ ಅಂತ ಅಂದರೆ ನಿಜ ನನಗೆ ತುಂಬಾ ಬೇಜಾರಾಯಿತು. ತಂದೆ ತಾಯಿ ಇರೋರು ಹತ್ರ ಇರೋರು ಅವ್ರ ಬೆಲೆ ಗೊತ್ತಾಗದೆ ಇರ್ತಾರೆ. ಆದರೆ ನಾವು ನಮ್ಮಂಥವ್ರು ಇಷ್ಟು ದೂರ ಇದ್ದು ತಂದೆ ತಾಯಿನ ಅವ್ರು ಮಾಡೋವಂಥ ಅಡುಗೆಗಳನ್ನ ಅವ್ರ ಪ್ರೆಸೆನ್ಸ್ನ ಎಷ್ಟು ಮಿಸ್ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಅಮ್ಮ, I love you so much ಅಮ್ಮ, thank you so much. ನನಗೆ ಲಾಸ್ಟ್ ಇಯರ್ ಅಷ್ಟೊಂದು ಪ್ರೀತಿಯಿಂದ ಎಲ್ಲ ಮಾಡಿ ನನ್ನ ಫ್ಯಾಮಿಲಿಗೆ ಉಣಬಡಿಸಿದ್ದಕ್ಕೆ thank you so much ಅಂತ ಹೇಳ್ತೀನಿ. ದಯವಿಟ್ಟು ನಿಮ್ಮ ತಂದೆ ತಾಯಿನ ಯಾರೂ ನೋಯಿಸ್ದೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಈ ಸರಿ ನನ್ನ ತಾಯಿ ಅವ್ರು ಏನೇನು ಮಾಡಿದ್ರು ಅದನ್ನೆಲ್ಲ ಫೋಟೋ ಕಳಿಸಿ ತುಂಬ ಮಿಸ್ ಮಾಡ್ತಾಯಿದ್ದೀನಿ ನಿಮ್ಮನ್ನ ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು. ಹೆಣ್ಮಕ್ಳಿಗೆ ಅದು ಎಷ್ಟು ಕಷ್ಟ ಆಗುತ್ತೆ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಿಮ್ಮ ತಾಯಂದಿರನ್ನ ನಿಮ್ಮ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ.
ಈ ರೀತಿ ಕಾಣಿಸ್ತಿದ್ದಂಥದ್ದು ಇವತ್ತು ಹಬ್ಬಕ್ಕೆ. ಹಾಗೆ ಟೈಮ್ ಎಷ್ಟಾಗಿದೆ ಗೊತ್ತಾ? 10:45 ಆಗಿದೆ. 10:45. ಬೆಳಗ್ಗೆ ಅಲ್ಲಿ ಶಿಫ್ಟ್ ಹೋಗಬೇಕು ನಾನು. ಬಟ್ ಹಬ್ಬಕ್ಕೆ ಅಂತ ಸ್ಯಾರಿ ಎಲ್ಲ ಹಾಕೊಂಡು ಹೋಗಿದ್ದಂಥದ್ದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ಕಲರ್ ಅಂತೂ off white, something like a gold creamy colour sari, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದ್ರದ್ದು ಬ್ಲೌಸ್ ಅಲ್ಲ, ಬಟ್ ಸ್ಟಿಲ್ it's matching. ಮತ್ತು ನಮ್ಮ ಮನೆ ಹಬ್ಬ ಯಾವ ರೀತಿ ಇತ್ತು ಅಂತ ನೋಡಿ. ಚಿಕ್ಕದಾಗಿ ನನಗೆ ನಮ್ಮ ಗಣಪತಿನ ನಾನು ಯಾವಾಗಲೂ ಗಣಪತಿ ಹಬ್ಬನ ಮಾಡ್ತಾ ಇದ್ದೆ ರೋಶ್ನಿ ಹುಟ್ಟೋಕ್ಕೆ ಮುಂಚೆ. ರೋಶ್ನಿ ಹುಟ್ಟಿದ ಮೇಲೆ ಒಂದು ವರ್ಷ ಮಾಡಿದಂಥದ್ದು. ಆದರೆ ಅವಾಗೂ ಸ್ವಲ್ಪ ಬೇಜಾರಲ್ಲೇ ನನಗೆ ಗಣಪತಿನ ಆ ಕಾನ್ಸೆಪ್ಟೇ ನಂಗೆ ಇಷ್ಟ ಆಗಲ್ಲ. ಏನಂತ ಅಂದರೆ ಗಣಪತಿನ ಕೂರಿಸಿ ಅಷ್ಟು ಪ್ರೀತಿಯಿಂದ ಕೂರಿಸಿ ನೀರಲ್ಲಿ ಬಿಡೋಕ್ಕೆ ನಂಗೆ ಇಷ್ಟನೇ ಆಗಲ್ಲ, ಮೊದಲಿಂದನೂ ಇಷ್ಟ ಇಲ್ಲ ನನಗೆ. ಸೊ ಅದಕ್ಕೆ ಏನು ಮಾಡ್ತೀನಿ, ನಮ್ಮ ಮನೆಯಲ್ಲೇ ಇರೋವಂಥ ಗಣಪತಿನ ಕೂರಿಸ್ಬಿಟ್ಟು ಅವ್ರನ್ನ ನಮ್ಮ ಮನೆಯಲ್ಲೇ ಇಡ್ಸ್ಕೊತೀನಿ. ಅದು ತುಂಬಾ ಖುಷಿಯಾಗುತ್ತೆ ನನಗೆ. ಸೊ ನಾನು ಮೊದಲೇ ಹೇಳಿದಾಗೆ ನಿಮ್ಮ ಮನೇಲಿ ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ನನಗೆ ಆ ಫೋಟೋ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಆ ಫೋಟೋ ನಾನು ಸೇವ್ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಆ ಫೋಟೋ ಬರುತ್ತೆ. ಓಕೆನಾ? ಸರಿ, ಓಕೆ, ಬಾಯ್.